ಕ್ಷಣ ಹೊತ್ತು ಅಣಿಮುತ್ತು ಸ್ಫೂರ್ತಿದಾಯಕ ಕಥೆಗಳ ಧ್ವನಿ ಸುರುಳಿ. ಅಂದು ಯಾರಿಗೂ ಬೇಡವಾದ, ಇಂದು ಎಲ್ಲರಿಗೂ ಬೇಕಾದ ಯಂತ್ರ. ಇತ್ತೀಚೆಗೆ ಪೆನ್ಷನ್ ಪಡೆಯಲು ಬಂದಿದ್ದ ಅಜ್ಜ ಅಜ್ಜಿಯರಿಗೆ ಅವರ ಅರವತ್ತೈದು ವರ್ಷಗಳ ಹಿಂದಿನ ವಿವಾಹ ಆಹ್ವಾನ ಪತ್ರಿಕೆ ಬೇಕೆಂದಾಗ ಅವರು ತಟ್ಟನೆ ಜೆರಾಕ್ಸ್ ಪ್ರತಿ ಕೊಟ್ಟರು. ಅವರ ಮರಿ ಮೊಮ್ಮಗಳ ಜನ್ಮದಿನಾಂಕದ ದಾಖಲೆಗೂ ಜೆರಾಕ್ಸ್ ಪ್ರತಿಯೇ ಬೇಕಾಯಿತು. ಜೆರಾಕ್ಸ್ ಎಷ್ಟು ಜನಪ್ರಿಯ ಎಂಬುದನ್ನು ಇಂದು ತೋರಿಸುತ್ತದೆ. ವಿಶ್ವದಾದ್ಯಂತ ಅತ್ಯಂತ ಹೆಚ್ಚು ಬಳಕೆಯಲ್ಲಿರುವ ಜೆರಾಕ್ಸ್ ಯಂತ್ರವನ್ನು ಕಂಡುಹಿಡಿದ ಚೆಸ್ಟರ್ ಕಾರ್ಲ್ಸನ್ ರವರದ್ದು ರೋಚಕ ಕತೆ. ಅವರು ಅಮೆರಿಕದ ವಾಷಿಂಗ್ಟನ್ನಿನಲ್ಲಿ ಕ್ಷೌರಿಕನೊಬ್ಬನ ಮಗನಾಗಿ ಸಾವಿರದ ಒಂಬೈನೂರ ಆರರಲ್ಲಿ ಜನಿಸಿದರು. ತಂದೆ ತಾಯಿಯ ಅನಾರೋಗ್ಯ, ಕಿತ್ತು ತಿನ್ನುವ ಬಡತನ. ಹದಿನಾಲ್ಕನೇ ವರ್ಷಕ್ಕೆ ವಿದ್ಯಾಭ್ಯಾಸ ನಿಲ್ಲಿಸಿ ಹೊಟ್ಟೆಪಾಡಿಗಾಗಿ ದುಡಿಮೆ. ಸಂಜೆ ಶಾಲೆಯಲ್ಲಿ ಓದಿ ರಸಾಯನಶಾಸ್ತ್ರ ಮತ್ತು ಭೌತಶಾಸ್ತ್ರದಲ್ಲಿ ಪದವಿ. ಆತ ಎಂಬತ್ತೆರಡು ಕಂಪನಿಗಳಿಗೆ ಉದ್ಯೋಗಕ್ಕೆ ಅರ್ಜಿ ಹಾಕಿದರೆ ಕರೆ ಬಂದದ್ದು ಕೇವಲ ಎರಡು ಕಂಪನಿಗಳಿಂದ. ದೊರಕಿದ ಉದ್ಯೋಗವೂ ಬಹಳ ದಿನ ಉಳಿಯಲಿಲ್ಲ. ನಂತರ ಪಿ ಆರ್ ಮೆಲೋರಿ ಕಂಪನಿಯ ಪೇಟೆಂಟ್ ವಿಭಾಗದಲ್ಲಿ ಕೆಲಸ. ಬರುವ ಸಂಬಳ ಹೆಂಡತಿಗೆ ಸಾಕಾಗುತ್ತಿರಲಿಲ್ಲ. ಆದರೆ ಇವರಿಗೆ ಪ್ರಪಂಚಕ್ಕೆ ಏನಾದರೂ ಒಳ್ಳೆಯದನ್ನು ಕೊಡಬೇಕು ಮತ್ತು ತಮಗೂ ಒಳ್ಳೆಯದಾಗಬೇಕು ಎಂಬ ತುಡಿತವಿತ್ತು. ಆಗ ಆತ ಗಮನಿಸಿದ್ದು, ಏನನ್ನಾದರೂ ನಕಲು ಮಾಡಬೇಕೆಂದರೆ ಕಾರ್ಬನ್ ಪೇಪರ್ ಹಾಕಿ ಬರೆಯಬೇಕಿತ್ತು ಅಥವಾ ಫೋಟೋ ತೆಗೆಯಬೇಕಿತ್ತು. ಎರಡೂ ತುಂಬ ನಿಧಾನವಾಗಿ ಆಗುವ ಮಾರ್ಗಗಳಾಗಿದ್ದವು. ಇದಕ್ಕೆ ಪರಿಹಾರ ಕಂಡುಹಿಡಿಯೋಣವೆಂದು ತನ್ನ ಅಡುಗೆ ಮನೆಯಲ್ಲಿ ಸಣ್ಣ ಪ್ರಯೋಗಾಲಯ ಮಾಡಿಕೊಂಡು ಎಲೆಕ್ಟ್ರೋ ಫೋಟೋಗ್ರಫಿ ಕಾಪಿಯಿಂಗ್ಗಳ ಬಗ್ಗೆ ಪ್ರಯೋಗ ಮಾಡಹತ್ತಿದರು. ಯಶಸ್ಸು ತಕ್ಷಣ ಸಿಗಲಿಲ್ಲ. ಆತನ ಹೆಂಡತಿ ಆತನನ್ನು ಬಿಟ್ಟು ಓಡಿ ಹೋದಳು. ತನ್ನ ಬಳಿ ಇದ್ದ ಬದ್ದ ಹಣವನ್ನೆಲ್ಲ ಹಾಕಿ ಒಂದು ಬಾರಿನ ಎರಡನೇ ಮಹಡಿಯ ಸಣ್ಣ ಕೊಠಡಿಯಲ್ಲಿ ಪ್ರಯೋಗಾಲಯ ಮಾಡಿಕೊಂಡರು. ಒಬ್ಬ ಜರ್ಮನ್ ನಿರಾಶ್ರಿತನನ್ನು ಸಹಾಯಕ್ಕಾಗಿ ತೆಗೆದುಕೊಂಡ. ಇವರಿಬ್ಬರು ವರ್ಷಾನುಗಟ್ಟಲೆ ದುಡಿದು ಕೊನೆಗೊಂದು ದಿವಸ ಎಲೆಕ್ಟ್ರೋ ಫೋಟೋಗ್ರಫಿ ಕಾಪಿಯಿಂಗ್ ಯಂತ್ರವನ್ನು ಕಂಡುಹಿಡಿದರು. ಅದರಲ್ಲಿ ಒದ್ದೆಯಾಗತಕ್ಕಂತಹ ಯಾವುದೇ ವಿಧಾನವಿಲ್ಲದಿದ್ದರಿಂದ ಜೆರೋಸ್ ಅಂದರೆ ಒಣಗಿದ ಪದ್ಧತಿ ಎಂಬ ಹೆಸರನ್ನು ಕೊಟ್ಟು ಅದನ್ನು ಜೆರಾಕ್ಸ್ ಎಂದು ಕರೆದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸವಿಯಲ್ಲಿ ಈ ಯಂತ್ರ ಸಿದ್ಧವಾಯಿತಾದರೂ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕನೇ ಇಸವಿಯವರೆಗೂ ಯಾವ ದೊಡ್ಡ ಕಂಪನಿಯೂ ಇದನ್ನು ಕೊಳ್ಳಲು ಮುಂದೆ ಬರಲಿಲ್ಲ. ಸುಮಾರು ಇಪ್ಪತ್ತು ಹೆಸರಾಂತ ಕಂಪನಿಗಳು ಅಪಹಾಸ್ಯ ಮಾಡಿದವು. ಕೊನೆಗೆ ಹೆಲಾಯ್ಡ್ ಎಂಬ ಸಣ್ಣ ಕಂಪನಿ ಇದನ್ನು ಕೈಗೆತ್ತಿಕೊಂಡಿತು. ಮುಂದೆ ಹೆಲಾಯ್ಡ್ ಕಂಪನಿ ಜೆರಾಕ್ಸ್ ಕಂಪನಿಯಾಯಿತು. ಯಂತ್ರಗಳನ್ನು ತಯಾರಿಸುತ್ತಲೇ ಹೊಸ ಹೊಸ ಪ್ರಯೋಗಗಳನ್ನು ಮಾಡುತ್ತಲೇ ಹೋಯಿತು. ಕೊನೆಗೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪರಿಪೂರ್ಣ ಜೆರಾಕ್ಸ್ ಯಂತ್ರ ಸಿದ್ಧವಾಯಿತು. ಇಂದು ವಿಶ್ವದ ಅತಿ ಶ್ರೀಮಂತ ಕಂಪನಿಗಳಲ್ಲಿ ಒಂದಾದ ಜೆರಾಕ್ಸ್ ಕಂಪನಿ ಕೋಟ್ಯಂತರ ಸಂಖ್ಯೆಯಲ್ಲಿ ಯಂತ್ರಗಳನ್ನು ತಯಾರು ಮಾಡುತ್ತಿದೆ. ಇದೀಗ ಬಣ್ಣ ಬಣ್ಣಗಳ ಜೆರಾಕ್ಸ್ಗಳೂ ಬಂದಿವೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕಾರ್ಲ್ಸನ್ ತೀರಿಕೊಂಡಾಗ ಆತನ ಪಾಲಿಗೆ ಬಂದಿದ್ದ ಲಾಭಾಂಶ ನೂರ ಐವತ್ತು ಕೋಟಿ ಡಾಲರ್ಗಳು. ಆಶ್ಚರ್ಯವೆಂದರೆ ಇದರಲ್ಲಿ ಒಂದು ನೂರು ಕೋಟಿ ಡಾಲರ್ಗಳ ಹೆಚ್ಚು ಹಣವನ್ನು ಆತ ದಾನವಾಗಿ ನೀಡಿದ್ದ. ಏನಾದರೂ ಸಾಧಿಸಬೇಕೆಂಬ ಹಂಬಲ, ದೃಢವಾದ ನಂಬಿಕೆ, ಛಲ ಬಿಡದ ಪ್ರಯತ್ನಶೀಲತೆ ಇದ್ದರೆ ಎಂತಹ ಯಶಸ್ಸು ಪಡೆಯಬಹುದು ಎಂಬುದಕ್ಕೆ ಕಾರ್ಲ್ಸನ್ ರದ್ದು ಶ್ರೇಷ್ಠ ಉದಾಹರಣೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.